ಸ್ನೇಹಿತರೆ ನಮಸ್ಕಾರ. ಒಂದು ಗಾದೆ ಮಾತಿದೆ, ತೊಳೆಯುವ ಕೈನೇ ವಾಪಸ್ಸು ಬಂದು ಹೊಡೆದಂಗೆ ಅಂತ. ನಾವು ತೊಳೆದಂಥ ಕೈನೇ ನಮ್ಮನ್ನ ಬಂದು ವಾಪಸ್ ಹೊಡೆದ್ರೆ ಹೆಂಗಿರುತ್ತೆ ಹೇಳಿ? ಹಂಗಾಗಿದೆ ಈಗ ಪಾಕಿಸ್ತಾನದ ಪರಿಸ್ಥಿತಿ. ಯಾವ ಪಾಕಿಸ್ತಾನದ ಸೇನೆ ಕಾಲಕ್ಕೆ ತಕ್ಕಂತೆ ನೀರು ಗೊಬ್ಬರ ಹಾಕಿ ಅವರ ಕೈಗೆ ಬಂದೂಕು ಕೊಟ್ಟು ಭಾರತ ಸೇರಿದಂತೆ ಇನ್ನುಳಿದ ದೇಶಗಳಲ್ಲಿ ವಿಧ್ವಂಸಕ ಕೃತ್ಯಗಳಿಗೆ ಬಳಸಿಕೊಳ್ಳುತ್ತಿತ್ತೋ ಅಂತಹ ಒಂದು ಉಗ್ರ ಸಂಘಟನೆ ತಾಲಿಬಾನ್ ತೆಹ್ರೀಕ್ ಪಾರ್ಟಿ. ಇದರ ಅಂಗಸಂಸ್ಥೆಯಾದಂಥ ಹಫೀಜ್ ಗುಲ್ ಬಹದ್ದೂರ್ ಉಗ್ರ ಸಂಘಟನೆ ಆತ್ಮಾಹುತಿ ದಾಳಿ ನಡೆಸಿ ಪಾಕಿಸ್ತಾನದ ಹನ್ನೆರಡು ಸೈನಿಕರನ್ನು ಕೊಂದು ಮುಗಿಸಿದೆ. ಯಾವುದು ಈ ದಾಳಿ ಹಾಗಾದ್ರೆ? ಏನೀ ದಾಳಿಯ ಹಿಂದಿನ ಉದ್ದೇಶ? ಈ ಉಗ್ರ ಸಂಘಟನೆಗೂ ಪಾಕಿಸ್ತಾನದ ಸೇನೆಗೂ ಒಂದು ಒಪ್ಪಂದ ಆಗಿತ್ತಂತೆ. ಯಾವುದು ಆ ಒಪ್ಪಂದ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನು ಕೂಡ ಮರಿಬೇಡಿ. ನಮ್ಮಲ್ಲಿ ದೀಪಾವಳಿ ಮುಗಿದು ಸುಮಾರು ದಿನಗಳೇ ಆಯಿತು. ಆದರೆ ಪಾಕಿಸ್ತಾನ ಮುಸ್ಲಿಂ ದೇಶ ಆದ್ರೂ ಅಲ್ಲಿ ದೀಪಾವಳಿ ಆಗಾಗ ಆಗ್ತಾನೆ ಇರತ್ತೆ. ನಿನ್ನೆ ಸಂಜೆ ಖೈಬರ್ ಪಖ್ತೂನ್ಖ್ವಾ ಪ್ರದೇಶದಲ್ಲಿ ಸೇನಾ ಚೆಕ್ಪೋಸ್ಟ್ನಲ್ಲಿ ಸೇನೆ ಕಾರ್ಯನಿರ್ವಹಿಸುತ್ತಿರಬೇಕಾದ್ರೆ ಎದುರಿನಿಂದ ಬಂದಂತಹ ಕಾರಿನಲ್ಲಿ ಅತ್ಯಂತ ಭಯಾನಕವಾದ ಬಾಂಬ್ ಎಕ್ಸ್ಪ್ಲೋಸರ್ಗಳನ್ನು ಹೊಂದಿದ್ದಂತಹ ಒಂದೇ ಸಮನೆ ವೇಗವಾಗಿ ನುಗ್ಗಿ ಬಂದಂತಹ ಕಾರ್ ಸೈನಿಕರ ಚೆಕ್ ಪೋಸ್ಟ್ ಹತ್ರ ಸ್ಫೋಟಗೊಂಡಿತು. ಉಗ್ರನ ಸಹಿತ ಪಾಕಿಸ್ತಾನದ ಹನ್ನೆರಡು ಜನ ಸೈನಿಕರು ಮೃತಪಟ್ಟರು. ಈ ದಾಳಿಯನ್ನು ಪಾಕಿಸ್ತಾನದ ಹಫೀಜ್ ಗುಲ್ ಬಹದ್ದೂರ್ ಉಗ್ರ ಸಂಘಟನೆ ಹೊತ್ಕೊಂಡಿದೆ. ಪಾಕಿಸ್ತಾನದ ಸೇನೆ ಎರಡು ಸಾವಿರದ ಇಸುವಿಯಲ್ಲಿ ಅಫ್ಘಾನಿಸ್ತಾನದ ಯುದ್ಧದ ಭೂಮಿಯಲ್ಲಿ ತಾಲಿಬಾನಿಗಳು ಬೆಳೆಯಲು ಸಹಾಯ ಮಾಡಿತು. ತಾನೇ ಮುಂದೆ ನಿಂತು ಈ ಸಂಘಟನೆಗೆ ಹಣ, ಬಂದೂಕು, ರಾಜಕೀಯ ಆಶ್ರಯವನ್ನು ಕೂಡ ನೀಡಿತು. ಈ ತಾಲಿಬಾನಿಗಳಿಂದ ಹೊರಬಂದು ರಚನೆಯಾದಂಥ ಉಗ್ರ ಸಂಘಟನೆ ಈ ಹಫೀಜ್ ಗುಲ್ ಉಗ್ರ ಸಂಘಟನೆ. ಈ ಸಂಘಟನೆಯ ಮುಖ್ಯಸ್ಥನ ಹೆಸರು ಹಫೀಜ್ ಗುಲ್ ಬಹದ್ದೂರ್. ಈ ಉಗ್ರ ಸಂಘಟನೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಗಡಿ ಭಾಗವಾದಂಥ ವಜರಿಸ್ತಾನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಈ ಉಗ್ರ ಸಂಘಟನೆ ನಿರಂತರವಾಗಿ ಪಾಕಿಸ್ತಾನದ ಸೇನೆಗೂ ಮತ್ತು ಈಗಿನ ಅಫ್ಘಾನಿಸ್ತಾನದ ತಾಲಿಬಾನ್ಗಳೊಂದಿಗೂ ನಿರಂತರ ಕಾದಾಟದಲ್ಲಿ ತೊಡಗಿರೋದ್ರಿಂದ ಇದು ಪಾಕಿಸ್ತಾನಕ್ಕೂ ಮತ್ತು ಅಫ್ಘಾನಿಸ್ತಾನದ ತಾಲಿಬಾನಿಗಳಿಗೂ ಒಂದು ಹೊಸ ತಲೆನೋವಾಗಿ ಪರಿಣಮಿಸಿದೆ. ಒಂದು ಕಡೆ ಪಾಕಿಸ್ತಾನಕ್ಕೆ ಇತ್ತ ನಾವೇ ನಮ್ಮ ರಾಷ್ಟ್ರವನ್ನು ಮಾಡ್ಕೋತೀವಿ ಅಂತ ಹೊರಟಿರುವಂತಹ ಬಲೂಚಿಗಳ ತಲೆನೋವು, ಮತ್ತೊಂದೆಡೆ ಉಗ್ರ ಸಂಘಟನೆಗಳ ತಲೆನೋವು. ಒಂದು ಮಾತಿದೆಯಲ್ಲ, ಮಾಡಿದುಣ್ಣು ಮಾರಾಯ ಅಂತ. ತನ್ನ ಸ್ವಕೃತ ಅಪರಾಧದಿಂದಾಗಿ ಪಾಕಿಸ್ತಾನಕ್ಕೆ ಇಂಥ ಒಂದು ದುಸ್ಥಿತಿ ಬಂದಿದೆ.
ಭಾರತ ಪಾಕಿಸ್ತಾನಕ್ಕೆ ಉಗ್ರವಾದವನ್ನು ತಡೆಯಿರಿ ಅಂತ ಎಷ್ಟು ಬಾರಿ ಹೇಳಿದ್ರು ಇಲ್ಲ ಇಲ್ಲ, ಭಾರತವೇ ಈ ಉಗ್ರವಾದವನ್ನು ಪೋಷಿಸುತ್ತಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೊಬ್ಬೆ ಹಾಕುತ್ತಿದ್ದಂಥ ಪಾಕಿಸ್ತಾನಕ್ಕೆ ಇನ್ನೇನು ಸಿಗಲು ಸಾಧ್ಯ ಹೇಳಿ? ಒಂದು ದೇಶದ ಸೇನೆ ಉಗ್ರವಾದಿಗಳೊಂದಿಗೆ ಶಾಂತಿ ಒಪ್ಪಂದ ಸಹಿ ಮಾಡ್ತಾರೆ ಅಂತಂದ್ರೆ ಆಲೋಚನೆ ಮಾಡಿ, ಆ ದೇಶದ ಸ್ಥಿತಿ ಯಾವ ರೀತಿಯಲ್ಲಿ ಇರಬೇಕು ಅಂತ. ಹಫೀಜ್ ಗುಲ್ ಬಹುದೂರ್ ಉಗ್ರ ಸಂಘಟನೆಯ ಉಪಟಳಕ್ಕೆ ತಲೆಬಾಗಿ ಪಾಕಿಸ್ತಾನದ ಸೇನೆ ಆತನೊಂದಿಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಮಾಡ್ತಾರೆ. ಪಾಕಿಸ್ತಾನದ ರಾಜಕೀಯವನ್ನು ಕೂಡ ಕಂಟ್ರೋಲ್ ಮಾಡುವಷ್ಟರ ಮಟ್ಟಿಗೆ ಅಲ್ಲಿ ಆತ ಬೆಳೆದಿದ್ದಾನೆ. ನಮ್ಮ ದೇಶದಲ್ಲಿ ಆದಂತಹ ಪುಲ್ವಾಮಾ ಅಟ್ಯಾಕ್, ಪಠಾಣ್ಕೋಟ್ ಅಟ್ಯಾಕ್, ಇದೇ ರೀತಿ ಹಲವು ಅಟ್ಯಾಕ್ಗಳು ಆದಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರು ಹುತಾತ್ಮರಾಗುವುದನ್ನು ನೋಡಿ ಪಾಕಿಸ್ತಾನ ಗಹಗಹಿಸಿ ನಗುತ್ತಿತ್ತು. ಆದರೆ ಇಂದು ಅದೇ ಪಾಕಿಸ್ತಾನಕ್ಕೆ ಯಾವ ಗತಿ ಆಯಿತು ಹೇಳಿ? ಈ ದಾಳಿಯ ಹಿಂದಿನ ಉದ್ದೇಶ ಪಾಕಿಸ್ತಾನದ ಸೇನೆ ತನ್ನ ಮತ್ತು ಅಫ್ಘಾನಿಸ್ತಾನದ ಗಡಿಯ ಭಾಗವಾದ ವಜೀರಿಸ್ತಾನದ ಸುತ್ತಮುತ್ತಲೂ ತನ್ನ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವುದಾಗಿ ಹೇಳಿಕೊಂಡಿತ್ತು. ಆದರೆ ಪಾಕಿಸ್ತಾನದ ಸೇನೆ ತನ್ನ ಒಪ್ಪಂದದ ಅನುಗುಣವಾಗಿ ನಡೆದುಕೊಂಡಿರಲಿಲ್ಲ. ಹಾಗಾಗಿ ಈ ದಾಳಿ ನಡೆಯಿತು ಅಂತ ಈ ಉಗ್ರ ಸಂಘಟನೆ ಹೇಳಿಕೊಂಡಿದೆ. ಆದರೆ ಕೆಲವು ರಾಜಕೀಯ ವಿಶ್ಲೇಷಕರ ಪ್ರಕಾರ ಇದು ಪಾಕಿಸ್ತಾನದ ಸೇನೆಯ ಭದ್ರತೆಯನ್ನು ಕುಗ್ಗಿಸಲು ಮತ್ತು ರಾಜಕೀಯವಾಗಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲು ಈ ದಾಳಿ ನಡೆದಿರುವುದು ಅಂತ ಹೇಳ್ತಾರೆ. ಈ ದಾಳಿಯ ನಂತರ ಪಾಕಿಸ್ತಾನದ ಸರ್ಕಾರದ ವಿರುದ್ಧ ಅಲ್ಲಿನ ಜನರು ತಿರುಗಿ ಬಿದ್ದಿದ್ದರಿಂದ ಎಚ್ಚೆತ್ತಂತ ಪಾಕ್ ಸರ್ಕಾರ ಉಗ್ರವಾದವನ್ನು ಈ ದೇಶದಲ್ಲಿ ಬೆಳೆಯುವುದಕ್ಕೆ ಬಿಡೋದಿಲ್ಲ, ಸಂಪೂರ್ಣವಾಗಿ ಹತ್ತಿಕ್ತೀವಿ ಅಂತ ಹೇಳ್ಕೊಂಡಿದೆ. ಕೆಟ್ಟ ಮೇಲೆ ಬುದ್ಧಿ ಬಂತಲ್ಲ, ಹಂಗಾಯ್ತು ಈಗ ಪಾಕಿಸ್ತಾನದ ಕತೆ. ಇದು ಪಾಕಿಸ್ತಾನದ ವಿಷಯದಲ್ಲಿ ನಂಬಕ್ಕಾಗುತ್ತಾ ಹೇಳಿ? ಜನರೇ ಇಲ್ಲದೆ ಬೇಕಾದರೆ ಆ ದೇಶ ಕೂಡ ನಡಿಬಹುದು, ಆದರೆ ಉಗ್ರವಾದ ಇಲ್ಲದೆ ಆ ದೇಶ ನಡೆಯುತ್ತಾ ಅನ್ನೋ ಪ್ರಶ್ನೆ ಕೊನೆಗೂ ಕಾಡುತ್ತೆ.